ಸಾಕ್ಷ್ಯ ನಾಶಕ್ಕೋಸ್ಕರವಾಗಿ ಸೆಕ್ಯೂರಿಟಿ ಗಾರ್ಡ್ ಮೇಲೂ ಕೂಡ ಒತ್ತಡವನ್ನು ಹಾಕಿದ್ರ ಇವರು. ಸೆಕ್ಯೂರಿಟಿ ಗಾರ್ಡ್ ನರೇಂದ್ರ, ವಿಷ್ಣು ಇಬ್ಬರನ್ನು ಕೂಡ ಸ್ಥಳಾಂತರ ಮಾಡಲಾಗಿದೆ ಈಗ ಖಾಕಿ ಭದ್ರತೆಯಲ್ಲಿ. ನೋಡಿ, ಅವರು ಈ ಭಾಗದ ಜನ ಅಲ್ಲ, ಅವರು ಉತ್ತರ ಭಾರತದವರು ಅಂತ ಗೊತ್ತಾಗಿದೆ ನಮಗೆ. ಹಿಂದಿ ಮಾತಾಡ್ತಾ ಇದ್ರು ಅಂತ ಕೂಡ ತಿಳಿದು ಬಂದಿದೆ. ಅವ್ರಿಗೆ darshan ಯಾರೋ ಯಾರೋ ಏನೋ ಎತ್ತ ಗೊತ್ತಿಲ್ಲ. ಇಂತಿಂಥ ಜನ ಬಂದಿದ್ದರು, ಹೊಡೆದ್ರು, ಆಮೇಲೆ ಸತ್ತೋದ, ಬಾಡಿ ಸೆಕ್ಯೂರಿಟಿ ರೂಮಲ್ಲಿ ಬಿಸಾಕಿದ್ರು, ಆಮೇಲೆ ಯಾರು ಬಂದು ಸಾಗಿಸ್ಕೊಂಡು ಹೋದರು, ಹೇಳಿಬಿಟ್ರಪ್ಪ ಅವರು. ಈಗ ಅವ್ರ ಪರಿಸ್ಥಿತಿ ಏನು ಅಂದರೆ, ಮೊದಲೇ ಈ ಗ್ಯಾಂಗು ಸ್ವಲ್ಪ ಪವರ್ಫುಲ್ಲು, ಇನ್ಫ್ಲೂಯೆನ್ಸ್ ಕೂಡ ಇವರಿಗೆ ಸಾಕಷ್ಟಿದೆ. ಈಗ ಅವರನ್ನೇನು ಮಾಡಬೇಕಾಗತ್ತೆ, ಸೆಕ್ಯೂರಿಟಿಗಳನ್ನು ಕೂಡ, ಅಂದರೆ ಸೆಕ್ಯೂರಿಟಿನೇ ಇಲ್ಲಿ ಸಾಕ್ಷಿಗಳು, ವಿಟ್ನೆಸ್ ಇವರು. ಆ ವಿಟ್ನೆಸ್ಸನ್ನು ಕೂಡ ಅಷ್ಟೇ ಪ್ರಬಲವಾಗಿ ಕಾಪಾಡಿಕೊಳ್ಳಬೇಕಾದಂಥ ಅನಿವಾರ್ಯತೆ ಪ್ರಾಸಿಕ್ಯೂಷನ್ಗೆ ಇರುತ್ತೆ. ಪ್ರಾಸಿಕ್ಯೂಷನ್ ಅಂದರೆ ಯಾರು? ಈ ಕಡೆ ಸರ್ಕಾರ, ಅಂದರೆ ಸರ್ಕಾರ ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟು ಅವ್ರಿಗಿರುತ್ತೆ. ಕೇಸ್ ಪ್ರೂವ್ ಮಾಡಬೇಕಲ್ವಾ? ಇಂತಿಂಥ ಸಾಕ್ಷಿದಾರರು ಇದ್ದಾರೆ ಸ್ವಾಮಿ, ಇವ್ರು ನೋಡಿದ್ದಾರೆ, ಇಂತಿಂಥವರೇ ಹೊಡೆದ್ರು, ಸಾಯಿಸಿದ್ರು, ಬಾಡಿನ ಬಿಸಾಕಿದ್ರು ಅಂತ ಹೇಳಿಸ್ಬೇಕು ಅಂತ ಹೇಳಿದಾಗ ಈ ಸಾಕ್ಷಿಗಳು ಇಂಪಾರ್ಟೆಂಟ್ ಆಗ್ತಾರೆ. ಈ ಸಾಕ್ಷಿ ಉಲ್ಟಾ ಹೊಡೆದು ಬಿಟ್ರಾಗಲಿ, ಈ ಸಾಕ್ಷಿಗಳೇ ಡಿಫೆನ್ಸ್ಗೆ ಹಾಸ್ಟೈಲ್ ಆಗಿಬಿಟ್ರೆ, ಡಿಫೆನ್ಸ್ನ ಕಡೆಯವರಿಗೆ ಒತ್ತಾಯಗಳಾಗ್ಬಿಟ್ರೆ ಅಂತ. ಒತ್ತಾಯ ಆಗೋದು ಅಂದರೆ ಅವ್ರ ಪರವಾಗಿ ಅವ್ರಿಗೇನೋ ಒಂದು ಆಮಿಷ ಒಡ್ಡಬಹುದು, ಹೆದರಿಸಬಹುದು, ಭಯಪಡಿಸಬಹುದು. ಕೋರ್ಟಲ್ಲಿ ಬಂದ್ಬಿಟ್ಟು, ಇಲ್ಲ ಸ್ವಾಮಿ ಅವತ್ತು ಏನೋ ಕತ್ಲೆ ಸ್ವಾಮಿ, ಸ್ವಲ್ಪ ಲೈಟಾಗಿ ಮಳೆನೂ ಬರ್ತಿತ್ತು, ಯಾರು ಬಂದರೋ ಯಾರು ಹೋದರೋ, ಗಾಜು ಮೇಲೆಲ್ಲ ನೀರು ಬಿದ್ದುಬಿಟ್ಟಿತ್ತು ಸ್ವಾಮಿ ಕಾರಲ್ಲಿ, ಯಾರು ಕೂತಿದ್ರೋ ಯಾರು ಬಂದರೋ ಗೊತ್ತಾಗಲಿಲ್ಲ ಅಂದ್ಬಿಟ್ರೆ ಮುಗೀತು. ನೋಡಿದ್ರಾ, ಸುಳ್ಳು ಸೃಷ್ಟಿ ಮಾಡಿ ಇವರು darshan ಅವ್ರ ಮೇಲೆ ಇಂಥ ಆರೋಪ ಮಾಡಿದ್ರು ಅಂತ ಹೇಳಿಬಿಡ್ತಾರೆ. ಯಾರು? ಡಿಫೆನ್ಸ್ ಅವರು. ಅದಕ್ಕೇನು ಮಾಡಬೇಕೀಗ? ಆ ಸಾಕ್ಷಿಗಳನ್ನು ಕಾಪಾಡ್ಕೊಳ್ಬೇಕು. ಸಾಕ್ಷಿಗಳನ್ನ ಕಾಪಾಡ್ಕೊಳ್ಳೋದು ಅಷ್ಟು ಈಸಿ ಕೆಲಸ ಅಲ್ಲ. ಏನು ಸಾಕ್ಷಿ ಕಾಪಾಡೋದು ಅಂದರೆ ಇವತ್ತಿನ ಕೆಲಸನಾ, ನಾಳೆ ಕೆಲಸನಾ, ನಾಳಿದ್ದಕ್ಕ, 3 ತಿಂಗಳಿಗ, 6 ತಿಂಗಳಿಗ? ಕೇಸ್ ಎಲ್ಲಿವರೆಗೆ ನಡೆಯುತ್ತೆ ನೋಡಿ. 9 ವರ್ಷ ಆಗಿಬಿಡಲಿ, 10 ವರ್ಷ ಆಗಲಿ, ಯಾರಿಗಾದರೂ ಬೇಲ್ ಸಿಕ್ಕಿರಲಿ, ಯಾರಿಗಾದರೂ ಬೇಲ್ ಸಿಗದೇ ಇರಲಿ, ಈ ಸಾಕ್ಷಿ ಕಾಪಾಡಿಕೊಂಡು ಆ ಕೇಸನ್ನು ಪ್ರೂವ್ ಮಾಡುವ ಜವಾಬ್ದಾರಿ ಖಾಕಿಯ ಜವಾಬ್ದಾರಿ. ಅದು ಖಾಕಿ ಹೆಗಲ ಮೇಲೆ ಇರುತ್ತದು. ಹಾಗಾಗಿ ಖಾಕಿ ಭದ್ರತೆಯಲ್ಲಿ ಇಬ್ಬರು ಪ್ರಮುಖ ಸಾಕ್ಷಿಗಳನ್ನು ಸ್ಥಳಾಂತರ ಮಾಡಲಾಗಿದೆ. ತೀವ್ರ ಜ್ವರದಿಂದ ಸೆಕ್ಯೂರಿಟಿ ಗಾರ್ಡ್ ವಿಷ್ಣು ಇದೀಗ ಬಳಲ್ತಾ ಇದ್ದಾರಂತೆ. ಸದ್ಯ ಇಬ್ಬರನ್ನು ಕೂಡ ಬೇರೆ ಕಡೆಗೆ ರಹಸ್ಯ ಸ್ಥಳಕ್ಕೆ ಪೊಲೀಸರು ಶಿಫ್ಟ್ ಮಾಡಿದ್ದಾರೆ ಅಂತ ಮಾಹಿತಿ. ಈ ಸಾಕ್ಷಿಗಳ ವಿಚಾರ ಯಾಕಾಗತ್ತೆ ಅಂದರೆ ನೋಡಿ, ಬೆಂಗಳೂರು ಪೊಲೀಸರ ಅಥವಾ ಕರ್ನಾಟಕ ಪೊಲೀಸರ ಕಾರ್ಯಕ್ಷಮತೆ ಬಗ್ಗೆ ಯಾರಿಗೂ ತಕರಾರಿಲ್ಲ. ಕಾರ್ಯಕ್ಷಮತೆ ಬಗ್ಗೆ ತಕರಾರಿಲ್ಲ. ಇವರು ಆರೋಪಿಗಳನ್ನ ಹಿಡ್ಕೊಂಡು ಬರೋದು, ಮರ್ಡರ್ ಕೇಸ್ಗಳು, ಥೆಫ್ಟ್ ಕೇಸ್ಗಳು, ಅತ್ಯಾಚಾರದ್ದು, ಇನ್ಯಾವುದೋ ರಾಬ್ರಿನೋ, ಪಿಕ್ ಪಾಕೆಟರ್ಸು, ಸರಗಳರು, ಏನೋ ಇಂಥ ಕೇಸ್ಗಳ ವಿಚಾರದಲ್ಲಿ ಪೊಲೀಸರ ದಕ್ಷತೆ ಬಗ್ಗೆ ಎರಡು ಪ್ರಶ್ನೆ ಇಲ್ಲ. ಇಲ್ಲಿ ಪ್ರಶ್ನೆ ಇರೋದೆಲ್ಲಿ ಗೊತ್ತಾ? ಕನ್ವಿಕ್ಷನ್ ರೇಟ್ ಅಂತ ಬರುತ್ತೆ. ಕನ್ವಿಕ್ಷನ್ ರೇಟ್ ಅಂದರೆ ನೀನು ಎಷ್ಟು ಜನ ಕೇಸ್ಗಳನ್ನು ನೀನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬಂದೆ, ಕೋರ್ಟಲ್ಲಿ ತೊಗೊಂಡೋಗಿ ಎಷ್ಟು ಜನ ನಿಲ್ಲಿಸ್ತೆ ನೀನು, ಆ ನಂತರದಲ್ಲಿ ಎಷ್ಟು ಜನ ತಪ್ಪಿತಸ್ಥರು ಅಂತ ನೀನು ಪ್ರೂವ್ ಮಾಡಿಸಿ ಶಿಕ್ಷೆ ಕೊಡಿಸ್ತೆ ಅಂತ. ಇದರಲ್ಲಿ ಬಹಳ ಬಹಳ ಕಡಿಮೆ ರೇಟ್ ಹೊಂದಿದ್ದಾರೆ ಬೆಂಗಳೂರಿನ ಪೊಲೀಸರು. ತುಂಬ ಲೋ ರೇಟ್ ಇದೆ. ಕೇಸ್ಗಳಿದೆ, ಕೊಲೆ ಕೇಸು. ಈಗ darshan ತುಂಬ ದಕ್ಷತೆಯಿಂದ ಹಿಡ್ಕೊಂಡು ಬಂದರು, ಮೈಸೂರಿಂದ ಅರೆಸ್ಟ್ ಮಾಡ್ಕೊಂಡು ಬಂದರು. ಈ ಕೇಸಲ್ಲಿ ಪೊಲೀಸರ ದಕ್ಷತೆಯಿಂದ ಇರದೇ ಇದ್ದಿದ್ರೆ ಈ ಕೇಸೇ ಪತ್ತೆ ಆಗ್ತಿರ್ಲಿಲ್ಲ, darshan ಅಂಡ್ ಗ್ಯಾಂಗ್ ಎಸ್ಕೇಪ್ ಆಗಿಬಿಡ್ತಾ ಇದ್ರು, ಯಾರೋ ನಿರಪರಾಧಿಗಳು ಸಿಕ್ಕಾಕೊಳ್ತಾ ಇದ್ರು. ಮಾತಾಡ್ತಾ ಇದ್ದೀವಲ್ವ ನಾವು. ಪ್ರಶ್ನೆ ಏನು ಅಂತ ಹೇಳಿದ್ರೆ, ಕನ್ವಿಕ್ಷನ್ ರೇಟ್ ಅಂದರೆ ಆಯ್ತಪ್ಪ, ಇಂಥದ್ದೊಂದು ಮರ್ಡರ್ ನಡೆದಿತ್ತು, ನಾನು ಅದನ್ನು ಟ್ರೇಸ್ ಮಾಡಿದ್ದೀನಿ, ಹಿಡ್ಕೊಂಡು ಬಂದಿದ್ದೀನಿ, ಸಾಕ್ಷಿ ಕಲೆ ಹಾಕಿದ್ದೀನಿ, ಆರೋಪ ಪಟ್ಟಿ ದಾಖಲಿಸಿದ್ದೀನಿ, 90 ದಿನದಲ್ಲಿ ಸಲ್ಲಿಸಿದ್ದೀನಿ ನಾನು, ತದನಂತರದಲ್ಲಿ ಇಂತಿಷ್ಟು ಜನಗಳಿಗೆ ಗಲ್ಲು ಶಿಕ್ಷೆ ಆಯಿತು, ಜೀವಾವಧಿ ಶಿಕ್ಷೆ ಆಯಿತು, ಇಂಪ್ರಿಸನ್ಮೆಂಟ್ ಆಯಿತು ಅವ್ರಿಗೆ 5 ವರ್ಷಕ್ಕೆ, 6 ವರ್ಷಕ್ಕೆ, 7 ವರ್ಷಕ್ಕೆ, 8 ವರ್ಷಕ್ಕೆ. ಈ ಥರದ ರೇಟಲ್ಲಿ ತುಂಬ ತುಂಬ ಕಡಿಮೆ ಪರ್ಸೆಂಟೇಜ್ ಹೊಂದಿದ್ದಾರೆ ಬೆಂಗಳೂರು ಪೊಲೀಸರು. ಇದೊಂದು ವಿಚಾರದಲ್ಲಿ ದರ್ಶನ್ಗೆ ಅಡ್ವಾಂಟೇಜ್ ಜಾಸ್ತಿ, ಸ್ವಲ್ಪ ಜಾಸ್ತಿ ಇದೆ. ಕಾರಣ ಇಷ್ಟನೇ, ಇಲ್ಲಿ ನೀವು ಗನ್ನಿಂದ ಎಷ್ಟು ಹೆದರಿಸ್ತೀರೋ, ಲಾಠಿಯಿಂದ ಎಷ್ಟು ಹೆದರಿಸ್ತೀರೋ, ಆವಾಜ್ಗಳಿಂದ ಎಷ್ಟು ಹೆದರಿಸ್ತೀರೋ, ಇದು ಬೇರೆ ಲೆಕ್ಕ ಆಯಿತು. ಸ್ಟೇಷನ್ ಬರೋವರೆಗೂ, ಕರ್ಕೊಂಡು ಹೋಗೋವರೆಗೂ 2 ತಿಂಗಳು 3 ತಿಂಗಳು ಕಳೆದ ಮೇಲೆ ಅಲ್ಲಿ ವರ್ಕ್ ಮಾಡೋದೇ ಪೆನ್ನು ಮತ್ತು ಪೇಪರ್. ಈ ಪೆನ್ನು ಪೇಪರ್ ಯಾವುದು ಅಂದರೆ ಚಾರ್ಜ್ ಶೀಟು. ಎಷ್ಟು ಎಫೆಕ್ಟಿವ್ ಆಗಿ ನೀವು ಚಾರ್ಜ್ ಶೀಟನ್ನು ನೀವು ಬರಿತೀರಿ ಅನ್ನೋದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈ ಒಬ್ಬರು ಚಾರ್ಜ್ ಶೀಟ್ ಬರೆದ್ರು ಅಂದರೆ ಸುಪ್ರೀಂ ಕೋರ್ಟಲ್ಲೂ ಕೂಡ ನನ್ನ ಚಾರ್ಜ್ ಶೀಟ್ ಫೇಲ್ ಆಗಿರೋ ಹಿಸ್ಟ್ರಿನೇ ಇಲ್ಲ ಅಂತ ಬರೀಬೇಕು. ಚಾರ್ಜ್ ಶೀಟಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು ಅಂದರೆ ನಿಮ್ಮ ಲೂಪ್ ಹೋಲನ್ನೇ ಹಿಡ್ಕೊಂಡು ಆ ಕಡೆ ಡಿಫೆನ್ಸ್ ಲಾಯರ್ ವಾದ ಮಾಡಿಬಿಡ್ತಾರೆ. ಹಾಗಾಗಿ ಬೆಂಗಳೂರು ಪೊಲೀಸರು, ಬೇರೆ ಕೇಸ್ ನಮಗೆ ಗೊತ್ತಿಲ್ಲ, ಬಹಳ ಕಡಿಮೆ ಕನ್ವಿಕ್ಷನ್ ರೇಟ್ ಇದೆ. ಇಡಿದು ಇದೇ ಹಣೆ ಬರಹ, ಜಾರಿ ನಿರ್ದೇಶನಾಲಯದ್ದು ಇದೇ ಹಣೆ ಬರಹ. ಏನು ತೋರ್ಸೋಕ್ಕೆ ಓ ಇಡಿ ದಾಳಿ, ಓ IT ದಾಳಿ ಎಲ್ಲ ಮಾತಾಡ್ತೀವಲ್ಲ ನಾವು, ಅಲ್ಲಿ ಹಿಡಿದ್ರಂತೆ 50 ಲಕ್ಷ ಸಿಕ್ಬಿಡ್ತಂತೆ, 5 ಕೋಟಿ ಅಂತೆ, 300 ಕೋಟಿ ಅಂತೆ ಮಾತಾಡ್ತೀವಲ್ವ. ಬರೀ ರೇಡ್ಗಳಿವು ಅಷ್ಟೇ. ರೇಡ್ ಮೇಲೆ ಮಾಡಿದ್ದು ಮಾಡಿದ್ದೆ, ಆ ರಾಜಕಾರಣಿ ಹೆಸರು ಹೇಳಿದ್ದು ಹೇಳಿದ್ದೆ, ರಾಜಕೀಯವಾಗಿ ಅದು ಯೂಸ್ ಆಗಿದ್ದು ಆಗಿದ್ದೆ. ಕನ್ವಿಕ್ಷನ್ ಆಯಿತಾ ಅಂತ ನೋಡಿದ್ರೆ ಸಾವಿರಾರು ದಾಳಿ ಅಂತ ಮಾತಾಡ್ತೀವಲ್ಲ ಇಡಿಲಿ, ಬೆರಳೆಣಿಕೆ ಎಷ್ಟು ಮಾತ್ರ ಕನ್ವಿಕ್ಷನ್ಸು. 10 ಜನಕ್ಕೆ ಆಯ್ತಂತೆ, 30 ಜನಕ್ಕೆ ಆಯ್ತಂತೆ ಶಿಕ್ಷೆ, ಬರೀ 54 ಕೇಸ್ ಪ್ರೂವ್ ಮಾಡಿದ್ರಂತೆ ನೋಡಪ್ಪ ಅಂತ ಮಾತಾಡ್ತೀವಲ್ಲ, ಆ ಕೇಸು ಬೆಂಗಳೂರು ಪೊಲೀಸರ ಮೇಲೂ ಇದೆ ಆ ಥರದ್ದು. ಅಂದರೆ ಕನ್ವಿಕ್ಷನ್ ರೇಟ್ ಕಡಿಮೆ ಅಂಥೇಳಿ ನೋಡೋಣ ಈ ಕೇಸಲ್ಲಿ ಬೆಂಗಳೂರು ಪೊಲೀಸರು ಏನು ಮಾಡ್ತಾರೆ ಅಂತ.